ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಅತಿ ಚಿಕ್ಕ ವಯಸ್ಸಿನಲ್ಲೇ, ಅಂದ್ರೆ 18 ವರ್ಷಕ್ಕೇನೆ ವರ್ಲ್ಡ್ ಚೆಸ್ ಚಾಂಪಿಯನ್ ಆಗ್ತಾರೆ ನಮ್ಮ ಗುಕೇಶ್ ಅವರು. ಅವ್ರ ಬಗ್ಗೆ ಒಂದ್ ಸ್ವಲ್ಪ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಸಿಂಗಾಪುರದಲ್ಲಿ ವರ್ಲ್ಡ್ ಚೆಸ್ ಚಾಂಪಿಯನ್ಶಿಪ್ ಟ್ರೋಫಿ ನಡೀತಾ ಇರುತ್ತೆ. ಸೊ ಅಲ್ಲಿ ಕಳೆದ ವರ್ಷ ಅಂದ್ರೆ 2023ರಲ್ಲಿ ಚೀನಾದ ಡಿಂಗ್ ವಿನ್ ಆಗಿರ್ತಾರೆ. ಸೊ ಅವ್ರ ವಿರುದ್ಧನೇ ಗುಕೇಶ್ಗೆ ಫೈನಲ್ ಇರುತ್ತೆ. ಸೊ ಆ ಫೈನಲ್ ಅಲ್ಲಿ ನಮ್ಮ ಭಾರತ ಹೆಮ್ಮೆ ಪಡುವಂತಹ ಗುಕೇಶ್ ಅವರು ವಿನ್ ಆಗ್ತಾರೆ. ಸೊ ಅತಿ ಚಿಕ್ಕ ವಯಸ್ಸಿನಿಂದ 18 ವರ್ಷಕ್ಕೇನೆ ವರ್ಲ್ಡ್ ಚೆಸ್ ಚಾಂಪಿಯನ್ ಆಗ್ತಾರೆ. ಸೊ ನಾವು ಗುಕೇಶ್ ಅವರ ಒಂದಷ್ಟು ವಿಡಿಯೋಗಳನ್ನ ಇತ್ತೀಚೆಗೆ ನೋಡ್ತೀವಿ, ಸೋಷಿಯಲ್ ಮೀಡಿಯಲ್ಲಿ ಓಡಾಡ್ತಾನೆ ಇದೆ. ಅವ್ರ ತಂದೆಯವರ ವಿಡಿಯೋಗಳು ಕೂಡ ಓಡಾಡ್ತಾ ಇದೆ. ಅವ್ರ ತಂದೆ ಮಗನ ಜೊತೆಗೆ ಕೊನೆವರೆಗೂ ಕೂಡ ನಿಂತ್ಕೊಂಡಿದ್ದಾರೆ, ಚಿಕ್ಕಂದಿನಿಂದ ಹಿಡಿದು ಇಲ್ಲಿವರೆಗೂ ಕೂಡ. ಮಗನಿಗೆ chess ನ ಕಲಿಸ್ಬೇಕಾದ್ರೆ ಹೇಗ್ ಕರ್ಕೊಂಡೋಗಿ ಕರ್ಕೊಂಡ್ ಬರ್ತಾರೆ, ಆ ವಿಡಿಯೋಗಳು ಫೋಟೋಗಳು ಕೂಡ ಓಡಾಡ್ತಾನೆ ಇದೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ. ಸೊ ತಂದೆ ಮಗ ಇಬ್ಬರಿಗೂ ಕೂಡ ಈ ಕ್ರೆಡಿಟ್ ಹೋಗ್ಬೇಕು. ಆಕ್ಚುಲಿ ನಾವು ಭಾರತೀಯರೆಲ್ಲರೂ ಕೂಡ ಹೆಮ್ಮೆ ಪಡೋ ವಿಷಯ ಅಂತಾನೆ ನಾನು ಹೇಳ್ತೇನೆ. ಈ ಚಿಕ್ಕ ವಯಸ್ಸಿಗೆನೆ ಈ ಒಂದು ಟ್ರೋಫಿನ ಗೆದ್ದಿರೋದು ಮತ್ತೆ ವರ್ಲ್ಡ್ ಚಾಂಪಿಯನ್ ಆಗಿರೋದು, chess ಚಾಂಪಿಯನ್ ಆಗಿರೋದು ನಮ್ಗೆಲ್ಲರೂ ಕೂಡ ತುಂಬಾನೇ ಹೆಮ್ಮೆ ಪಡೋ ವಿಷಯ. ಅದು ಕೆಲವೊಂದು ಫೋಟೋಸ್ಗಳು, ವಿಡಿಯೋಸ್ಗಳನ್ನ ನಾನು ಕೂಡ ಕಲೆಕ್ಟ್ ಮಾಡಿ ನೋಡಿದೆ. ಸೊ ಅವರು ಎಷ್ಟು ಚಿಕ್ಕದ್ರಲ್ಲೇ ಹೇಳ್ತಾರೆ, ಹುಡುಗ ಒಂದು ಚಾಂಪಿಯನ್ಶಿಪ್ ಅಲ್ಲಿ ವಿನ್ ಆಗಿರ್ತಾರೆ, ಅವಾಗ್ಲೇ ಹೇಳ್ತಾರೆ, ನೆಕ್ಸ್ಟ್ ನಾನು ಅತಿ ಚಿಕ್ಕ ವಯಸ್ಸಿನಲ್ಲೇ ವರ್ಲ್ಡ್ ಚಾಂಪಿಯನ್ ಆಗ್ಬೇಕು, ವರ್ಲ್ಡ್ ಚೆಸ್ ಚಾಂಪಿಯನ್ ಆಗ್ಬೇಕು ಅಂತೇಳಿ ಚಿಕ್ಕ ವಯಸ್ಸಿನ ಅಂದ್ರೆ ಒಂದು ಅಂದಾಜು ಒಂದ್ 7th 6th ಇರ್ಬೇಕು, ಕ್ಲಾಸ್ ಇರ್ಬೇಕು, ಇಲ್ಲ 8th ಇರ್ಬೇಕು, ಒಂದು ಹೈಸ್ಕೂಲ್ ಲೆವೆಲ್ ಅನ್ಸುತ್ತೆ. ಅಷ್ಟರಲ್ಲೇನೆ ಆ ಹುಡುಗ ನೆಕ್ಸ್ಟ್ ನನ್ನ ಫ್ಯೂಚರ್ ಅಲ್ಲಿ ನಾನು ವರ್ಲ್ಡ್ ಚಾಂಪಿಯನ್ ಆಗ್ತೀನಿ, chess ವರ್ಲ್ಡ್ ಚಾಂಪಿಯನ್ ಆಗ್ತೀನಿ ಅಂತ ಹೇಳಿ ಹೇಳ್ತಾರೆ. ಸೊ ಅದೇ ಗುರಿಯನ್ನ ಇಟ್ಕೊಂಡು ಇವಾಗ ಅದನ್ನ ಸಾಧನೆ ಮಾಡಿದರೆ ಅವ್ರ ತಂದೆ ಕೂಡ ಈ ಕ್ರೆಡಿಟ್ ಹೋಗ್ಬೇಕು. ಅದನ್ನ ಹೇಳ್ಬೇಕು ನಿಮ್ಮೆಲ್ಲರಿಗೂ ಅನ್ನಿಸ್ತು. ಸೊ ಹಾಗಾಗಿ ಹೇಳ್ದೆ, ನಾವು ಇಂಡಿಯನ್ಸ್, ಭಾರತೀಯರೆಲ್ಲರೂ ಕೂಡ ತುಂಬಾನೇ ಹೆಮ್ಮೆ ಪಡುವ ವಿಷಯ ಇದು. ನಾವು ಈ ಮೂಲಕ ಗುಕೇಶ್ ಅವರಿಗೆ ಕಂಗ್ರಾಚುಲೇಷನ್ ಹೇಳುವ. Thank you.
ಈ ಫೋಟೋನ ಗಮನಿಸಿ, ಅವಾಗಲೇ ಒಂದು ಟ್ರೋಫಿ ಗೆದ್ದಿರ್ತಾನೆ ಅವನು. ಸೊ ಅವಾಗ ಅವ್ರ ತಂದೆ ಜೊತೆ ಫೋಟೋ ತೆಗೆಸಿದಾನೆ ನೋಡಿ. ಅವಾಗಲೇ ಒಂದು ಸ್ಪೀಚ್ ನ ಕೊಡ್ತಾನೆ ಅವನು, ನೆಕ್ಸ್ಟ್ ನಾನು ಚಿಕ್ಕ ವಯಸ್ಸಿನ ವರ್ಲ್ಡ್ ಚೆಸ್ ಚಾಂಪಿಯನ್ ಆಗ್ತೀನಿ ಅಂತ ಆ ಗುರಿನ ಇಟ್ಕೊಳ್ತಾನೆ ಆ ಹುಡುಗ. ಸೊ ಹಾಗೇನೆ ಪ್ರತಿಯೊಬ್ಬರು ಸ್ಟೂಡೆಂಟ್ ಆಗ್ಬೋದು ನೀವು, ಅಥವಾ ಈ ತರದಲ್ಲಿ ಒಂದು ಸಾಧನೆ ಮಾಡ್ಬೇಕು ಅನ್ಕೊಂಡ್ರೆ ಒಂದು ಗುರಿನ ಇಟ್ಕೊಳ್ಳಿ. ಆ ಗುರಿ ನಿಟ್ಟಿನಲ್ಲಿ ಏನೇನ್ ಬೇಕು ಅದನ್ನ ಪ್ರಯತ್ನ ಮಾಡ್ತಾ ಹೋಗಿ, ಖಂಡಿತ ನೀವು ಆ ಗುರಿನ ತಲುಪೇ ತಲುಪ್ತೀರಾ. ಪ್ರಯತ್ನಕ್ಕೆ ಯಾವತ್ತೂ ಕೂಡ ಫಲ ಸಿಕ್ಕೇ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ತುಂಬಾನೇ ಗಟ್ಟಿಯಾಗಿ ಹೇಳಕ್ ಬಯಸ್ತೇನೆ. ಮತ್ತೆ ಅವ್ರ ತಂದೆ ನೋಡಿ ಈ ಫೋಟೋದಲ್ಲಿ, ಅವ್ರ ತಂದೆ ಮಗನ ಕರ್ಕೊಂಡು ಟ್ರೈನಿಂಗ್ ಕರ್ಕೊಂಡು ಹೋಗ್ತಾ ಇರ್ತಾರಲ್ಲ ಆ ಟೈಮ್ ಇದು. ಅವ್ರ ತಂದೆ ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಈತನೇ ಚೀನಾದ ಡಿಂಗು, ಇವನ್ ಜೊತೆನೆ ಕೊನೆ ಮ್ಯಾಚ್ ಆಡಿ ಗೆದ್ದಿದ್ದಾರೆ. ಕಂಗ್ರಾಚುಲೇಷನ್ ಗುಕೇಶ್.